ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ. ನಾನು ವಿಲ್ಸನ್. ಕೆಜಿ ಯುಕೆಜಿಯನ್ನು ರದ್ದುಪಡಿಸಿ ಎಂದು ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿದ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕರು ಸ್ವತಂತ್ರ ಸಂಘದ ವತಿಯಿಂದ ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರ ಕಾರ್ಯಾಲಯದ ಎದುರುಗಡೆ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಂತ ಅಂಗನವಾಡಿ ಸಹಾಯಕರು ಹಾಗೂ ಕಾರ್ಯಕರ್ತೆಯರು ದಿನದಿಂದ ದಿನಕ್ಕೆ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಂಡಂತ ಅಂಗನವಾಡಿ ಕಾರ್ಯಕರ್ತರು ಎಲ್ಕೆಜಿ ಮತ್ತು ಯುಕೆಜಿ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಸೇರಿಸಿರುವುದು ರದ್ದುಪಡಿಸಬೇಕೆಂದು ದಿನದಿಂದ ದಿನಕ್ಕೆ ಪ್ರತಿಭಟನೆ ಮಾಡ್ತಿದೆ. ಸರ್ಕಾರ ಯಾಕೆ ನಮ್ಮ ಕಡೆ ಗಮನ ವಹಿಸ್ತಿಲ್ಲ? ಇಲ್ಲಿಯವರೆಗೂ ನಾವು ಮಕ್ಕಳಿಗೆ ಪಾಲನೆ ಪೋಷಣೆ ಮಾಡಿದ್ದೇವೆ. ಈಗ ಬಂದು ಸರ್ಕಾರ ಈ ರೀತಿಯ ಆದೇಶವನ್ನು ಹೊರಡಿಸಿದೆ. ಇದನ್ನು ಕೂಡಲೇ ಈ ಆದೇಶವನ್ನು ರದ್ದುಪಡಿಸಬೇಕು. ಸರ್ಕಾರಿ ಪ್ರಾಥಮಿಕ ಶಾಲೆಗೆ ನೀಡಿರುವಂತಹ ಸೌಕರ್ಯಗಳು ನಮ್ಮ ಅಂಗನವಾಡಿಗೆ ನೀಡಬೇಕು. ನಾವು ಆ ಮಕ್ಕಳನ್ನು ಓದಿಸುವ ಕೆಲಸ ಮತ್ತು ಬರೆಸುವ ಕೆಲಸ ಮಾಡುತ್ತೇವೆ. ನಮಗೂ ಸಹ ಆ ಕೆಲಸ ಬರುತ್ತೆ. ಇಲ್ಲಿಯವರೆಗೂ ನಾವೇ ಮಾಡಿಕೊಂಡು ಬಂದಿದ್ದು, ಇತ್ತೀಚೆಗೆ ಯಾಕೆ ಅವರಿಗೆ ಕೊಟ್ರಿ ಅನ್ನುವ ಮಾತು. ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕರ ಸ್ವತಂತ್ರ ಸಂಘದ ಜಿಲ್ಲಾಧ್ಯಕ್ಷರಾದ ಲಕ್ಷ್ಮೀ ದಂಡೆಯವರು ಧರಣಿ ಸತ್ಯಾಗ್ರಹದಲ್ಲಿ ತಿಳಿಸಿದರು.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಅಂಗನವಾಡಿ ಕಾರ್ಯಕರ್ತರ ಸಹಾಯಕರ ಹೋರಾಟಕ್ಕೆ ಆವಾಜ್! ಆವಾಜ್! ಇನ್ಕಿಲಾಬ್! ಇನ್ಕಿಲಾಬ್! ಬೇಕೇ ಬೇಕು, ಬೇಕೇ ಬೇಕು. हमारी मांगे वरना कुर्सी, हमारी मांगे वरना कुर्सी. ಸರ್ಕಾರಂತೆ ಸರ್ಕಾರ, ಕಾನೂನು ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಅನ್ಯಾಯವಾಗಿ ದುಡಿಸಿಕೊಳ್ಳುವಂತ ಸರ್ಕಾರಕ್ಕೆ ಅಯ್ಯಯ್ಯೋ, ಅಯ್ಯಯ್ಯೋ. ಅನ್ಯಾಯವಾಗಿ ಅಂಗನವಾಡಿ ಕಾರ್ಯಕರ್ತರನ್ನು ಬೀದಿಗಿಳಿಸಿದಂತ ಸರ್ಕಾರಕ್ಕೆ, ಅಂಗನವಾಡಿ ಕಾರ್ಯಕರ್ತರ ಮೇಲೆ ಅನ್ಯಾಯ ಮಾಡುವಂತ ಸರ್ಕಾರಕ್ಕೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಿಗೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಿಗೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ. हमारी मांगे वरना कुर्सी, हमारी मांगे वरना कुर्सी. ಅಯ್ಯಯ್ಯೋ, ಅಯ್ಯಯ್ಯೋ. ಅನ್ಯಾಯವಾಗಿ ಅಂಗನವಾಡಿ ಕಾರ್ಯಕರ್ತರು ಬೀದಿಗಿಳಿಸಿದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ, ಅನ್ಯಾಯವಾಗಿ ಅಂಗನವಾಡಿ ಕಾರ್ಯಕರ್ತರಿಗೆ ಬೀದಿಗಿಳಿಸಿದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ. ನಮ್ಮ ಇವತ್ತಿನ ಈ ಹೋರಾಟವು, ಸರ್ಕಾರವು LKG, UKG government ಸ್ಕೂಲ್ಗಳಲ್ಲಿ ತೆರೆಯಲು ಆದೇಶಗಳನ್ನು ಕೊಟ್ಟಿರುತ್ತಾರೆ. ಈಗಾಗಲೇ ಕೂಡಲೇ ಆರಂಭ ಮಾಡಿರುತ್ತಾರೆ. ಹಾಗೂ ಅದರಲ್ಲಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಸಾಕಾದಷ್ಟು ಭಾಳಷ್ಟು LKG, UKGಗಳನ್ನು ತೆರೆದಿದ್ದಾರೆ. LKG, UKG ಸ್ಕೂಲ್ಗಳಿಗೆ ಹಿಂದಿನ ಸರ್ಕಾರವು LKG, UKG ತೆಗಿಬೇಕಾಗಿದ್ದರೆ ಅಂಗನವಾಡಿ ಕಾರ್ಯಕರ್ತರನ್ನು ಒಂದು ವರ್ಷ ಟ್ರೈನಿಂಗ್ ತರಬೇತಿಯನ್ನು ಕೊಟ್ಟು ಅವರಿಗೆ ಅದಕ್ಕೆ ನಾವು ಒಪ್ಪಿಸ್ತೇವೆ ಅಂತ ಹೇಳಿದರು. ಆದರೆ ಈಗ ಇದ್ದಂಥ ಸರ್ಕಾರವು LKG, UKG government ಸ್ಕೂಲ್ಗಳಲ್ಲಿ ತೆಗೆದು ಹೊರಗಿನ ಅವರಿಗೆ ಆದಂಥ ಕಾರ್ಯಕರ್ತರನ್ನು, ಟೀಚರ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಲಿದ್ದಾರೆ. ಕೂಡಲೇ LKG, UKGಗಳನ್ನು ರದ್ದುಪಡಿಸಿ ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ ನಡೆಸಲು ನಮಗೆ ಅನುಮತಿ ಕೊಡಬೇಕು. ಇಲ್ಲದಿದ್ದಲ್ಲಿ LKG, UKG anganwadi ಕಾರ್ಯಕರ್ತರನ್ನೇ ಟೀಚರ್ ಎಂದು ಪರಿಗಣಿಸಬೇಕು. ಒಂದು ವೇಳೆ ಅವರು ನಮಗೆ ಆ ಥರ ಮಾಡಲೇ ಇಲ್ಲ ಅಂದ್ರೆ ನಾವು ಅಹೋರಾತ್ರಿ ಸತ್ಯಾಗ್ರಹವನ್ನು ಮಾಡಲು ಸಿದ್ಧರಾಗಿದ್ದೇವೆ. ರಾಜ್ಯದಂತ ಎಲ್ಲ ಕಡೆ ಹೋರಾಟಗಳು ನಡೆದಿದೆ. ಇನ್ನು ಮುಂದೆ ನಾವು ಮಾಡ್ತಾ ಇರ್ತೀವಿ. ಕೂಡಲೇ ಸರ್ಕಾರ ಅದನ್ನು ಆದೇಶ ಹಿಂಪಡಿಬೇಕೆಂದು ನಮ್ಮೆಲ್ಲ ಅಂಗನವಾಡಿ ಕಾರ್ಯಕರ್ತರ ಹೋರಾಟವಾಗಿದೆ. 4 ವರ್ಷಗಳಿಂದ ಸತತವಾಗಿ ನಾವು ಹೋರಾಟ ಮಾಡ್ತಲೇ ಇದ್ದೆವು. ಇಲ್ಲಿವರೆಗೂ ತೆಗೆಯೋದಿಲ್ಲ ಅಂತ ಹೇಳಿದ್ರು. ಅಂಗನವಾಡಿ ವರ್ಕರನ್ನೇ ತಗೋತೇವೆ ಅಂತೇಳಿ ನಮ್ಮನ್ನು ಆಶ್ವಾಸನೆಯನ್ನು ಕೊಟ್ಟು ಕೂಡಲೇ ಆಕಸ್ಮಿಕವಾಗಿ ಕಲ್ಯಾಣ ಕರ್ನಾಟಕದಲ್ಲಿ 7 ಜಿಲ್ಲೆಗಳಲ್ಲಿ ಈಗಾಗಲೇ ಅವರು LKG, UKGಗಳನ್ನು ಆರಂಭ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲ ರಾಜ್ಯದಂಥ ಅಂಗನವಾಡಿ ಕಾರ್ಯಕರ್ತರು ಅಂಗನವಾಡಿ ಕೇಂದ್ರಗಳನ್ನು ಬಂದಿಟ್ಟು ಅಹೋರಾತ್ರಿ ಸತ್ಯಾಗ್ರಹ ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಅವರು ಅದನ್ನು ಹಿಂದಕ್ಕೆ ತೆಗೆದುಕೊಳ್ಳುವವರೆಗೂ ನಾವಿಲ್ಲಿಂದ ಕದಲೋದೇ ಇಲ್ಲ ಅಂತೇಳಿ ನಾವು ತಿಳಿಸ್ತಾ ಇದ್ದೀವಿ.
ನಿಮ್ಮ ಹೆಸರು?
ನಾನು ಅಂಗನವಾಡಿ ಕಾರ್ಯಕರ್ತರ ಹಾಗೂ ಸಹಾಯಕರ ಸ್ವಾತಂತ್ರ್ಯ ಸಂಘಟನೆಯ ಜಿಲ್ಲಾಧ್ಯಕ್ಷಣಿ ಶ್ರೀಮತಿ ಲಕ್ಷ್ಮೀ ಗಡ್ಡಿ.
ಉದ್ದೇಶ ಏನಂತಂದರೆ, ನಾವು ಸುಮಾರು ವರ್ಷದಿಂದ ನಮಗೆ ಸರ್ಕಾರಿ ನೌಕರ ಅಂತ ಪರಿಗಣಿಸ್ರಿ ಅಂತ ಕೇಳ್ತಾ ಇದ್ವಿ. ಯಾವಾಗ ಈ PPC ಅಂತ ಏನೇ LKG UKG start ಮಾಡ್ತಾ ಇದ್ರಿ, ಅಲ್ಲಿ ನಮ್ಮನ್ನು ತೊಡಗಿಸಿ ನಮಗೆ ಸರ್ಕಾರಿ ನೌಕರನ್ನು ಪರಿಗಣಿಸ್ರಿ ಅಂತ ಇದ್ದೀವಿ. ಇಲ್ಲ ಅಂದರೆ ಅವು ಬಂದ್ ಮಾಡಿ ನಮಗೆ ನಮ್ಮ ಮಕ್ಕಳನ್ನೇ ನೀವು ತೊಗೊಂಡು ನಮಗೆ ಈ ಅಂಗನವಾಡಿ ಕೇಂದ್ರಗಳು ಮುಚ್ಚು ಹುನ್ನಾರ ಮಾಡ್ತಾ ಇದ್ರಿ ಅಂತ ಸರ್ಕಾರ ಕೇಳ್ತಾ ಇದ್ವಿ.
ಹೇಳ್ತಾ ಇದ್ದಾರೆ.
ಬರೀ ಮಕ್ಕಳು ನಮ್ಮಲ್ಲೂ ಇರೋದು ಅದೇ ಮಕ್ಕಳು, ಅವ್ರ ಬಲ್ಲಿ ಹೋಗೋದು ಅದೇ ಮಕ್ಕಳು. ಮಕ್ಕಳಲ್ಲಿ ನಮ್ಮ ಕೇಂದ್ರದಾಗಿದ್ದ ಮಕ್ಕಳನ್ನೇ ಅವ್ರು ಕಸ್ಕೊಳ್ತಾರೆ. ಮತ್ತು ಸರ್ವೆ ಮಾಡೋದು ನಾವು, ಸರ್ವೆ ನಾವು ಮಾಡ್ತೀವಿ, ಮಕ್ಕಳನ್ನ ಕಸ್ಕೊಳ್ಳೋದು ಅವರು. ಹಿಂಗಾಗಿ ಮುಂದೆ ಅಂಗನವಾಡಿ ನಮಗೊಂದು ಸರ್ಕಾರ ಏನು ಮಾಡೋದು, ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳಿಲ್ಲ, ಕೇಂದ್ರ ಬಂದ್ ಮಾಡಿ ಅಂತ ಅವರೇ ಮಾಡೋದು. ಆ ನಿಟ್ಟಿನಲ್ಲಿ ನಾವು ಅನ್ನೋದೇನು, ನಾವು ಸುಮಾರು ಇವತ್ತು 3-4 ದಶಕಗಳಿಂದ ನಮ್ಮ ವರ್ಕರ್ಗಳು ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಅಂಡ್ರಿಯಲ್ಲೇ ಇದ್ದಾರೆ, ಗೌರವ ಸೇವೆಯಲ್ಲೇ ಸ್ವಲ್ಪ ಮಾಡ್ತಾ ಇದ್ದಾರೆ. ಆ ಗೌರವ ಸೇವೆಯನ್ನು ತೆಗೆದು ಇನ್ನೂ ಸೇವಾ ಭದ್ರತೆಯಲ್ಲಿ ಇವರಿಗೆ ಇವಾಗ ಇಷ್ಟು ವರ್ಷ ದುಡ್ದಿದ್ದಾರೆ, ಇವರಿಗೆ ಹಲವಾರು ಎಕ್ಸ್ಪೀರಿಯನ್ಸ್ ಇದೆ, ಅನುಭವ ಇದೆ. ಇವರನ್ನೇ PPCಯಲ್ಲಿ ಮುಂದುವರಿಸಿ ಇವರಿಗೆ ಆ ಒಂದು ಕೊಡಂತ ಏನು ಸಂಭಾವನೆ ಇದೆ, ಅವ್ರಿಗೆ ಸರ್ಕಾರಿ ನೌಕರ ಪರಿಗಣಿಸ್ರಿ ಅಂತ ನಾವು ಕೇಳ್ತೇವೆ. ಆ ನಿಟ್ಟಿನಲ್ಲಿ ಹೋರಾಟ ಇದೆ ಇದರಲ್ಲಿ, ಮತ್ತೇನಿಲ್ಲ. ನಮಗೆ ಒಟ್ಟಿನಲ್ಲಿ ಸರ್ಕಾರಿ ನೌಕರನ್ನ ಪರಿಗಣಿಸ್ರಿ, ಸೇವಾ ಭದ್ರತೆ ಕೊಡ್ರಿ ಅಂತ ಕೇಳ್ತೀವಿ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ಸರ್ಕಾರ ಒಂದು ವೇಳೆ ಈಗಲೂ ಇನ್ನೂ ಶೀಘ್ರದಲ್ಲಿ ನಮ್ಮ ಬೇಡಿಕೆ ಸ್ಪಂದಿಸಲಿಲ್ಲ ಅಂದ್ರೆ ಬರಂತ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಮಾಡಲಿಕ್ಕೆ ಅನಿವಾರ್ಯ ಆಗ್ತಾನಂತ ಮಾತು ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.